ಪ್ರತಿಯೊಂದು ರಾಜಕೀಯ ಪಕ್ಷವೂ ಸಹ ತಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ಕೆಲಸ ಮಾಡಿಕೊಳ್ಳುತ್ತವೆ. ತಾವು ಮಾಡುವ ಸಣ್ಣ ಪುಟ್ಟ ಕೆಲಸಗಳನ್ನು ಅತಿ ದೊಡ್ಡ ಕೆಲಸವೆಂದು ಜನರಿಗೆ ಬಿಂಬಿಸುತ್ತಾರೆ. ಜನರ ಮೈಂಡ್ ಡೈವರ್ಟ್ ಮಾಡಲು ಜನರಲ್ಲಿ ಸಾಕಷ್ಟು ಇತರೆ ವಿಚಾರಗಳನ್ನು ತುರುಕುತ್ತಾ ಮತ್ತು ಅವುಗಳ ಹಿಂದೆ ಬೀಳುವಂತೆ ಮಾಡುತ್ತಾರೆ. ಇದರಿಂದ ಮಾಡಬೇಕಾದ ಕೆಲಸಗಳಿಗೆ ಜನರು ಮತ್ತು ರಾಜಕೀಯ ನಾಯಕರು ಗಮನ ಕೊಡದಂತೆ ಆಗುತ್ತದೆ. ವಾಸ್ತವವಾಗಿ ಶಿಕ್ಷಣದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಬೇಕಾಗಿದೆ. ವಿಜ್ಞಾನ, ತಂತ್ರಜ್ಞಾನ ಮತ್ತು ಸಂಶೋಧನೆಗಳಲ್ಲಿ ಜನಸಾಮಾನ್ಯರು ಸಹ ಭಾಗಿಯಾಗಬೇಕು. ಅಂತಹ ಒಂದು ಶಿಕ್ಷಣ ಜನರಿಗೆ ಬೇಕಾಗಿದೆ. ವ್ಯವಹಾರಗಳಲ್ಲಿ ಸರ್ಕಾರ ಏಕಾಏಕಿಯಾಗಿ ವಿದೇಶಕ್ಕೆ ಸರಕು ಸಾಗಣೆ ಮತ್ತು ಆಮದು ರಫ್ತುಗಳಲ್ಲಿ ಜನಸಾಮಾನ್ಯನಿಗೆ ನೆರವಾಗಬೇಕು. ಹಾಗೆ ಒಬ್ಬ ಏಜೆಂಟನ್ನು ಸಹ ಒಂದೇ ಒಂದು ಕರೆಯಲ್ಲಿ ಕಳಿಸಿಕೊಡುವಂತಿರಬೇಕು. ಇದೇ ತರಹ ವ್ಯವಹಾರಗಳು ಜರುಗಬೇಕು. ಯಾವುದೇ ವಿಷಯದ ಕುರಿತು ಮಾಹಿತಿಯನ್ನು ತಿಳಿದುಕೊಳ್ಳಬೇಕು ಮತ್ತು ಕಲಿತುಕೊಳ್ಳಬೇಕು ಎಂದಾಗ ಸರ್ಕಾರ ಅವರಿಗೆ ಸಾಕಷ್ಟು ಸಹಾಯ ಮತ್ತು ನೆರವನ್ನು ನೀಡಬೇಕಾಗುತ್ತದೆ. ಇವೆಲ್ಲದರ ನಂತರ ಉದ್ಯೋಗ ಸೃಷ್ಟಿ ಮಾಡಲು ಸಾಧ್ಯವಾಗುತ್ತದೆ. ಇಲ್ಲದೆ ಹೋದರೆ ಸರ್ಕಾರವೇ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕೆಂದರೆ ಸಾಕಷ್ಟು ಕಷ್ಟವಾಗಬಹುದು. ಏಕೆಂದರೆ ಭಾರತ ಅತಿ ದೊಡ್ಡ ರಾಷ್ಟ್ರವಾಗಿ ಬೆಳೆಯುತ್ತಿರುವುದು ಮತ್ತು ಅತಿ ದೊಡ್ಡ ಜನಸಂಖ್ಯೆಯನ್ನು ಹೊಂದಿರುವುದು ಇದಕ್ಕೆಲ್ಲ ಮೂಲ ಕಾರಣ. ಹಾಗೆಯೇ ಹಿಂದೂ ಮುಸ್ಲಿಂ ಎನ್ನದೇ ಜನಸಂಖ್ಯೆ ನಿಯಂತ್ರಣಕ್ಕೆ ಕಡಿವಾಣವನ್ನು ಹಾಕಬೇಕು. ಇರುವಂತಹ ಜನರಿಗೆ ಉನ್ನತ ಮಟ್ಟದ ಜೀವನವನ್ನು ಕಲ್ಪಿಸಿಕೊಡಬೇಕು. ಜೊತೆಗೆ ಭಾರತದ ಆರ್ಥಿಕತೆಯ ಹಣದುಬ್ಬರವನ್ನು ಕಡಿಮೆ ಮಾಡಬೇಕು. ಹಣದುಬ್ಬರವನ್ನು ಕಡಿಮೆ ಮಾಡದೆ ಹೋದರೆ ಹಿಂದಿನ ಜನರು ಮಾತನಾಡುತ್ತಿದ್ದಂತೆ ನೂರು ರೂಪಾಯಿಯನ್ನು ತೆಗೆದುಕೊಂಡು ಹೋಗಿ ಒಂದು ಚೀಲದಲ್ಲಿ ಫುಲ್ ಸಂತೆಯನ್ನು ಮಾಡಿಕೊಂಡು ಬರ್ತಿದ್ದೇವೆಂದು. ಆದರೆ ಈಗ ಐದುನೂರು ರೂಪಾಯಿನ ನೋಟನ್ನು ಚಿಲ್ಲರೆ ಮಾಡಿಸಿದರೆ ಒಂದು ರೂಪಾಯಿಯೂ ಸಹ ಉಳಿಯುತ್ತಿಲ್ಲ ಎಂದು ಹೇಳುತ್ತಾರೆ. ಇದೇ ಪರಿಸ್ಥಿತಿ ಮುಂದೆ ಸಾವಿರ ರೂಪಾಯಿಗೂ ಸಹ ಬರಬಹುದು. ಈ ಹಣದುಬ್ಬರವನ್ನು ಖಂಡಿತವಾಗಿಯೂ ಸರ್ಕಾರ ಸಾಕಷ್ಟು ಗಮನ ಕೊಟ್ಟು ಕಡಿಮೆ ಮಾಡುತ್ತಾ ಬರಬೇಕು. ಭಾರತದಲ್ಲಿ ಶೇಕಡ ಎಪ್ಪತ್ತರಷ್ಟು ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಅಂತಹ ಮನಿ ವರ್ಗಾವಣೆ ಖಾತೆಗಳು ಖಾಲಿಯಾಗುತ್ತಲೇ ಇರುತ್ತವೆ ಎಂದು ತಿಳಿಸಿವೆ. ಇಂತಹ ಒಂದು ಸ್ಥಿತಿಯಲ್ಲಿ ಸಾಕಷ್ಟು ಭಾರತೀಯರು ಕಾಲವನ್ನು ಕಳೆಯುತ್ತಿದ್ದಾರೆ. ಅವರಿಗೆ ಸರಿಯಾದ ಉದ್ಯೋಗ ಮತ್ತು ಆರ್ಥಿಕ ಗಳಿಕೆಗೆ ಉತ್ತಮವಾದಂತಹ ಒಂದು ದಾರಿಗಳು ಸಿಕ್ಕರೆ ಉತ್ತಮ ಜೀವನ ನಡೆಸಲು ಸಾಧ್ಯವಾಗಬಹುದು ಎಂದು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.